Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ನಿನ್ನೆ ಬೆಟ್ಟದಿಂದ ಬಂದಮೇಲೆ ಹಂಗೆ ಸುಸ್ತಾಗಿತ್ತು ಅಂತ ಹೇಳ್ಬಿಟ್ಟು ಎಲ್ಲ ರೆಸ್ಟ್ ಮಾಡ್ದು. ಬಟ್ಟೆ ಎಲ್ಲ ವಾಶ್ ಮಾಡಬೇಕಾಗಿತ್ತು ಮತ್ತು ಕರೆಂಟು ಇರಲಿಲ್ಲ ನಿನ್ನೆ. ಏನೋ ರಿಪೇರಿ ಇತ್ತಂತೆ, ಬೆಳಗ್ಗೆಯಿಂದನೂ ಇರಲಿಲ್ಲ. ನಾವು ಬಂದು ಸುಮಾರು ಹೊತ್ತಾದಮೇಲೆ ಸಂಜೆ ಅನಿಸುತ್ತೆ, 6:30 7 ಗಂಟೆ ಅಷ್ಟೊತ್ತಿಗೆ ಅನಿಸುತ್ತೆ ಕರೆಂಟ್ ಬಂದಿತ್ತು. ಅವಾಗೇನು ವಾಶ್ ಮಾಡೋಕ್ಕೆ ಹೋಗಲಿಲ್ಲ. ಇನ್ನೂ ಎಲ್ಲ ಸುಸ್ತಾಗಿತ್ತಲ್ಲ, ಬಂದು ಊಟ ಗೀಟ ಮಾಡ್ಕೊಂಡು ರೆಸ್ಟ್ ಮಾಡ್ದು. ಇನ್ನು ನಮ್ಮಮ್ಮನೂ ಊರಿಗೆ ಹೋದರು. ಬಟ್ಟೆ ಎಲ್ಲ ಬೆಳಗ್ಗೆ ಒಂದು ರೌಂಡ್ ವಾಶ್ಗೆ ಹಾಕಿದ್ದೆ. ಇನ್ನೊಂದಷ್ಟು ಇಲ್ಲಿ ಒಣಗಾಕಿದ್ದೀನಿ, ಅದು ಇನ್ನೂ ಒಣಗಿಲ್ಲ. ಮತ್ತು ಇಲ್ಲಿ ಒಣಗಿರೋದೆಲ್ಲನೂ ಎತ್ತಿ ಹಿಂಗೆ ಚೇರ್ ಮೇಲೆ ಹಾಕಿದ್ದೀನಿ, ಇನ್ನೂ ಮಡ್ಸಾಕಿಲ್ಲ. ಇನ್ನೂ ತುಂಬ ಕೆಲಸ ಇದೆ. ಪಾಪು ಬೇರೆ ಅಳ್ತಿದ್ದ, ಸ್ವಲ್ಪ ಬಟ್ಟೆ ಒಣಗಾಕ್ತೆ, ಅವನು ಬಿಡಲಿಲ್ಲ. ಇನ್ನೊಂದು ಸ್ವಲ್ಪ ಇಲ್ಲೇ ಬಕೆಟಲ್ಲಿ ಹಂಗೇನೇ ಇದೆ, ಒಣಗಾಕಬೇಕು, ಒಗ್ದಿಟ್ಟಿದ್ದೀನಿ. ಮತ್ತು ಪಂಚೆ ಶರ್ಟು ನನ್ನ ಹಸ್ಬೆಂಡ್ದು ಹಂಗೆ ಬಿಚ್ಚಿಟ್ಟಿದ್ರಲ್ಲ, ಅದನ್ನ ಸಪ್ರೇಟು ವಾಶ್ಗೆ ಹಾಕಿದ್ದೀನಿ. ಇವಾಗ ಯಾವುದಾದ್ರೂ ಬಣ್ಣ ಬಿಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಸಪ್ರೇಟಾಗಿ ಹಾಕಿದ್ದೀನಿ. ಅದೊಂದು ವಾಶ್ ಮಾಡಿಬಿಟ್ಟು ಇವಾಗ ಇನ್ನೊಂದು ಸ್ವಲ್ಪ ಬಟ್ಟೆ ಇದೆಯಲ್ಲ ಅದೆಲ್ಲನೂ ಒಣಗಾಕ್ಬಿಡ್ತೀನಿ. ಮತ್ತು ಇದನ್ನು ಮಡಚಿ ಇಟ್ಬಿಡ್ತೀನಿ. ಇನ್ನು ನನ್ನ ಮಗ ಇಲ್ಲೇ ಆಟ ಆಡೋಕೆ ಹೋಗಿದ್ದಾನೆ, ಅವ್ರ ಅತ್ತೆ ಬಂದಿದ್ದರು ಅಂತ ಹೇಳ್ಬಿಟ್ಟು ಅವನು ಇಲ್ಲೇ ತಿರ್ಗಾಡ್ಕೊಬತ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ದಾರೆ ಅವರು. ಅವ್ನು ಬರೋ ಅಷ್ಟರಲ್ಲಿ ನಾನು ಎಲ್ಲ ಕೆಲಸನ ಮುಗಿಸ್ಕೋಬೇಕು. ಬಟ್ಟೆ ನೋಡಿ ಎಷ್ಟಿದೆ, ಬೆಳಗ್ಗೆಯಿಂದ ಅವನ್ನ ನೋಡಿಕೊಂಡು ಬಟ್ಟೆ ಎಲ್ಲ ಒಗೆದು ಒಣಗಾಕೋಷ್ಟರಲ್ಲಿ ಸುಸ್ತಾಗೋಗುತ್ತೆ. ಇಲ್ಲ ಮಕ್ಕಳಿರೋ ಮನೆಯಲ್ಲಿ ಕೆಲಸ ಎಲ್ಲ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಯಾರು ಸಪೋರ್ಟ್ಗಿದ್ರೆ ಏನೂ ಅನಿಸಲ್ಲ, ಯಾರು ಸಪೋರ್ಟ್ಗಿಲ್ದೇ ಎಲ್ಲ ಒಬ್ಬರೇ ಮಾಡಬೇಕು ಅಂತಂದರೆ ತುಂಬ ಕಷ್ಟ ಆಗುತ್ತೆ. ನನಗೆ ಮೊದಲೆಲ್ಲ ಇಷ್ಟು ಕಷ್ಟ ಆಗ್ತಿರ್ಲಿಲ್ಲ, ಇವನು ಬೆಳೀತಾ ಬೆಳೀತಾ ದೊಡ್ಡವನಾಗ್ತಾನೆ ನನಗೆ ಕಷ್ಟ ಆಗ್ತಿದೆ. ಪಾಪುರೆಲ್ಲ ಅಷ್ಟೊಂದು ಕಷ್ಟ ಆಗ್ತಿರ್ಲಿಲ್ಲ. ಇವಾಗ ಒಂದು 2-3 ತಿಂಗಳಿಂದ ಅಂತೂ ನನಗಂತೂ ಇವನ್ನ ತಡ್ಕೊಳಕ್ಕಾಗ್ತಿಲ್ಲ, ಒಬ್ಬಳೇ ನೋಡ್ಕೊಳ್ಳೋಕ್ಕೆ ನಿಜವಾಗ್ಲೂ ಆಗ್ತಾಯಿಲ್ಲ. ನೋಡೋಣ, ಸದ್ಯಕ್ಕೆ ನಮ್ಮ ಮನೆಯವರು ಕೆಲಸ ಸದ್ಯಕ್ಕೆ ಹಂಗೆ ಬಿಟ್ಬಿಡು, ಫಸ್ಟ್ ಅವನು ನೋಡ್ಕೊ ಅಂತ ಹೇಳಿದ್ದಾರೆ. ಈಗ ಅವನ ಕಡೆನೇ ಜಾಸ್ತಿ ಗಮನ ಇದೆ. ಮತ್ತು ಅವನು ಪದೇ ಪದೇ ಹುಷಾರು ತಪ್ತಿದ್ದಾನೆ, ವೆದರು ಹಂಗೈತೆ ಅಲ್ವಾ. ಇನ್ನು ನಾವು ಎಲ್ಲ ಹುಷಾರು ತಪ್ಪಿದ್ದು. ಇನ್ನು 15 ದಿನ ಆಗಿತ್ತು ನಾವು ವ್ಲಾಗೆಲ್ಲ ಮಾಡಿ, ಮತ್ತು ಹುಷಾರೆಲ್ಲ ತಪ್ಪಿ ನನ್ನ ಮಗಳು ಫಸ್ಟ್ ಹುಷಾರು ತಪ್ಪಿದ್ದು. ಅವಳು ಹುಷಾರಾದ್ಲು, ಅವಳಾದಮೇಲೆ ನನ್ನ ಮಗ, ನನ್ನ ಮಗ ಆದಮೇಲೆ ನಾನು ಒಂದು ವಾರ ಮಲ್ಕೊಬಿಟ್ಟಿದ್ದೆ. ಇಂಜೆಕ್ಷನ್ ಎಲ್ಲ ಮಾಡಿಸಾದ್ಮೇಲೆ ನನಗೆ ಪರವಾಗಿಲ್ಲ. ಇವಾಗ ಬೆಟ್ಟಕ್ಕೆ ಹೋಗಿದ್ದು ಬಂದಾದಮೇಲೆ ನಮ್ಮ ಯಜಮಾನ್ರಿಗೆ ಅವ್ರಿಗೆ ಶುರುವಾಗಿದೆ. ಇವಾಗ ಅವ್ರಿಗೆ ಗಂಟ್ಲು ಕೆರೆತ ಮತ್ತು ಕೆಮ್ಮು ಜಾಸ್ತಿ ಆಗಿದೆ. ಇನ್ನು ಅವ್ರು ಹುಷಾರಾಗ್ಬಿಟ್ರೆ ಫ್ಯಾಮಿಲಿ ಎಲ್ಲ ಚೆನ್ನಾಗಿರ್ಬೋದು. ಇನ್ನು ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇರುತ್ತೆ. ಮತ್ತು ಇವಾಗ ಚಳಿ ಜಾಸ್ತಿ ಅಲ್ವ, ಅದರಿಂದ ಈ ಥರ ಆಗ್ತಾಯಿದೆ. ಬನ್ನಿ, ಇವಾಗ ಟೈಮ್ ಆಗಿದೆ. ಟೈಮ್ ಬಂದು ಇವಾಗ ಸಂಜೆ 4:30, 4:30 ಅನ್ಕೋತೀನಿ.
ನಾನು ಇನ್ನೂ ಕೆಲಸನೇ ಶುರು ಮಾಡಿಲ್ಲ, ಆಗಲೇ ವಾಪಸ್ ಬಂದ. ನಾನು ಬಾಗ್ಲಾಕ ಬಂದ್ಬಿಟ್ಟಿದ್ದೆ, ಇಲ್ಲಿ ಅಳ್ತಿದ್ದ, ಕೆಳಗಡೆ ಹೋಗಿ ಕರ್ಕೊ ಬಂದೆ. ಇವಾಗ ಎಲ್ಲಿಗೋಗಿದ್ದೆ? Ice cream. ಇವಾಗ ಇವನ್ನ ತುಂಬ ಜೋಪಾನವಾಗಿ ನೋಡ್ಕೋಬೇಕು. ಕೂದಲೆಲ್ಲ ಇಲ್ಲ ಅಲ್ವಾ, ಎಲ್ಲರೂ ಒಡಿಸ್ಕೊಬಿಡ್ತಾನೆ ಅಂತ ಹೇಳ್ಬಿಟ್ಟು ಜೋಪಾನಾಗಿ ನೋಡ್ಕೋಬೇಕು. ಸರಿ, ಮತ್ತೆ ಈಗ ನಾನು ಕೆಲಸ ಎಲ್ಲ ಮುಗಿದ್ಮೇಲೆ ಸಿಗ್ತೀನಿ. ಸ್ಕೂಲಿಂದ ಇನ್ವಿಟೇಷನ್ನ ಕೊಟ್ಟು ಕಳಿಸಿದ್ದಾರೆ. ಇವ್ರದ್ದು ಆ್ಯನಿವಲ್ ಡೇ ನೆಕ್ಸ್ಟು ಶುಕ್ರವಾರ 31ನೇ ತಾರೀಕು ಇದೆ, ಅದಕ್ಕೆ ಕೊಟ್ಟು ಕಳಿಸಿದ್ದಾರೆ. ಡ್ರೆಸ್ಸನ್ನು ನೆನ್ನೆನೇ ಕೊಡ್ತೀನಿ ಅಂತ ಹೇಳಿದರು. ನಿನ್ನೆ ಅವಳು ಸ್ಕೂಲಿಗೆ ರಜಾ ಮಾಡಿದ್ಲಲ್ಲ, ಅದಕ್ಕೆ ಇವತ್ತು ಕೊಟ್ಟು ಕಳಿಸಿದ್ದಾರೆ. ಹೇಗಿದೆ ನೋಡಿ, ಡಿಸೈನ್ ಚೆನ್ನಾಗಿದೆ. ನನಗೆ ಕಲರ್ ಇಷ್ಟ ಆಗಲಿಲ್ಲ. ಇದಕ್ಕೆ 850 ರೂಪಾಯಿ ತಗೊಂಡಿದ್ದಾರೆ. ನಾನು ಇನ್ನೂ ಹಾಕಿ ನೋಡಿಲ್ಲ ಅವಳಿಗೆ ಫಿಟ್ಟಿಂಗ್ ಹೆಂಗಾಗುತ್ತೆ ಅಂತ. ಅಲ್ಲಿ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ಲು. ಇವಾಗ ಒಂದ್ಸಲ ಹಾಕಿ ನೋಡ್ತೀನಿ ಹೇಗಿದೆ ಡ್ರೆಸ್ ಅಂತ ಕಮೆಂಟ್ ಮಾಡಿ. ಫಿಟ್ಟಿಂಗ್ ಎಲ್ಲ ಸರಿಯಾಗಿದೆ. ತಿರುಗು ಹಿಂದೆಗಡೆಗ, ಹಿಂದಕ್ಕೆ ತಿರುಗು, ತಿರುವಂಗೆ ಈ ಕಡೆಗ.
ಖುಷಿ ಖುಷಿಯ ಸಕ್ಕಬೆಲ್ಲಿದೆ ಈಗ ಕಟ್ಟುವ ಗೆಲ್ದ.
ಏನು ಬರೀತಿದೆಮ್ಮ?
ಎನ್ ಎಲ್ಲು ಏನದು?
ಏನದು ವೈ ಬರ್ದನ?
ಅದೇನ ಅಡ್ಡಿಜ್ಜ.
ಹಾಂ, ಸೈನ್ ಮಾಡಿದ್ನ ನೋಡೋಣ. ಹ್ಞೂ.
ಕಲರಿ ಕಲರಿ ಕಲರಿ. ಅಳಿಸ್ಲೆ? ಯಾವ್ದು ಅಳಿಸ್ಬೇಕು?
ಯಾವ್ದು ಅಳಿಸ್ಬೇಕು ಹೇಳು. ನಾನೇ ಇದಾ?
ಸುಬ್ಬಿ.
ಬೇಡ, ಇದುವೇ.
ಅಕ್ಕ.
ಇದುವೇ ಅಳಿಸ್ ಬರಿ.
ಎಲ್ಲ ಕುಳು ಕುಳು ಅಂತ ಅಲ್ಲಿ ಮಲ್ಗ ಮೇಲೆ ಕುಣ್ಸ್ಕೋ ಸುಬ್ಬಿ.
ಯಾಚಿ ಬರ್ದ.
ಏ, ಮಲ್ಗ ಮೇಲೆ ಕುಣ್ಸ್ಕೋ, ಕುಳು ಕುಳು ಅಂತಾನೆ ಎಲ್ಲ.
ಬಾರಿ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ.
ಕೂತ್ಕೋ ಅಲ್ಲಿ.
ಓ ರೇ.
ಚೀಟ ಮೊದಲೇ ಒಂದು ಕುಳು ಕುಳು ಅಂತ ಕುಣ್ಸ್ಕೊ ಅಲ್ಲಿ.
ಯಾವ್ದು ಅಳಿಸ್ಬೇಕು ಪ್ರೀತು? ಇದಾ? ಬರಿ. ಏ, ಉಲ್ಟಾ ಪಲ್ಟಾ. ಬರಿ. ಬಣ್ಣ ಹಚ್ಕೊಡ್ಲೆ ಇಲ್ಲಿಗ? ಇಲ್ಲಿಗ ಅಳಿಸ್ಬಿಟ್ಟು ಬಣ್ಣ ಹಚ್ಚಿ. ಇಲ್ಲಿಗ, ಇಲ್ಲಿಗ ಹಚ್ಚು. ಇಲ್ಲಿಗ, ಇಲ್ಲಿಗ. ಹೈ.